ಮಾಡು, ಹೇಳು. ಪೂಜ್ಯಾಯ, ಸರಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೇ. ಹೇಳು, ಆಯ್ತಾ? ಸಾಕು, ಹೋಗಲ್ ಮಾಡು. ಓಕೆ ಗೈಸ್, ನೋಡಿ ಗೈಸ್, ಈ ಥರ ಪೂಜೆ ಮಾಡಿದ್ದೀನಿ. ಕೈ ಮುಗ್ದು ಅಡ್ಬಿಳಿ. ಹಾಂ, ಅಡ್ಬಿಳಿ. ಹ್ಞೂ, ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡ್ರಾ? ಓಕೆ ಗೈಸ್, ಈ ಥರ ಪೂಜೆ ಮಾಡಿದ್ದೀನಿ. Welcome to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಓಕೆ, ನಾನು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಗೈಸ್. ನೋಡಿ, ರಂಗೋಲಿ ಈ ಥರ ಹಾಕಿದ್ದೀನಿ. ಯಾಕೆಂದರೆ ಇವತ್ತು ನಾನು ನಮ್ಮ ಸವಿತಕ್ಕರ ಮನೆಗೆ ಹೋಗ್ತಾ ಇದ್ದೀನಿ. ಬಿಡ್ಸಿದ್ದೀನಿ. ರಂಗೋಲಿನೂ ಸಿಂಪಲ್, ಯಾಕೆಂದರೆ ಇವತ್ತೇ ನಾವು ಪೂಜೆ ಮಾಡೋಯ್ತೀವಲ್ಲ, ಸೊ ಹಂಗಾಗಿ ಬರುತ್ತೆ ಇರು. ಇವತ್ತೇ ಗುರುವಾರ ಪೂಜೆ ಮಾಡಿ ಹೋಗ್ತಾ ಇದ್ದೀನಿ. ನಾಳೆಗೆ ನಮ್ಮ ಮನೆಯವರು ಸಿಂಪಲಾಗಿ ಹಂಗೆ ಮನೆಗೆ ಒರೆಸ್ಕೊಂಡು ಪೂಜೆ ಮಾಡ್ಬಿಟ್ಟು ಬರ್ತಾರೆ ಅವರು. ಲಕ್ಷ್ಮಿ ಕೂರಿಸ್ತಾರೆ ನಮ್ಮ ಸವಿತಕ್ಕ, ಸೊ ಹಂಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ಪಲಾವ್ ಎಲ್ಲ ರೆಡಿಯಾಗಿದೆ ನೋಡಿ. ಪಲಾವ್ ಈ ಥರ ಮಾಡಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ನನ್ನ ಮಗಳಿಗೂ ಹಾಕ್ಕೊಟ್ಟು ನಾವು ತಿಂದು ರೆಡಿ ಆಗಬೇಕು. ತರಕಾರಿ ಪಲಾವ್, ಬೀನ್ಸು, ಕ್ಯಾರೆಟ್, ಕ್ಯಾರೆಟ್ ಇಲ್ಲ, ಬೀಟ್ರೋಟು, ಹಸಿಕಾಳು, ಟೊಮೊಟೊ ಹಾಕಿ ಮಾಡಿದ್ದೀನಿ ಗೈಸ್. ಮುದ್ದು, ತಿಂಡಿ ತಿನ್ನೋಣ? ಹಾಂ ಹಾಂ, ಬನ್ನಿ, ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ತಟ್ಟೆಗೆ ಹಾಕ್ತೀನಿ, ತಿಂಡಿ ತಿನ್ನೋಣ. ಟೇಸ್ಟ್ ಹೆಂಗೈತೆ ಮುದ್ದು ಪಲಾವು? ಸೂಪರಾ? ಅಣ್ಣ, ಚೆನ್ನಾಯ್ತನಾ? ಇವಳು ಟೇಸ್ಟೇ ನೋಡಿಲ್ಲ. ಓಕೆ ಗೈಸ್, ನಾವು ಈಗ ತಿಂಡಿ ತಿಂತಾ ಇದ್ದೀವಿ. ನೋಡಿ ಗೈಸ್, ಗರ್ಜಿಕಾಯಿ ಮಾಡ್ತಾ ಇದೀವಿ. ಅಲ್ಲ, ಸವಿತಕ್ಕ ನಾನು ಏನು ಮಾಡೋರೆ ಗೊತ್ತಾ ಗೈಸ್? ಕೋಡ್ಬಳೆ ಚಕ್ಲಿ ಮಾಡೋಣ ಬಾ, ಗರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಪಟ ಪಟ ಅಂತ ಬಂದರೆ 1 ಗಂಟೆ ಹೊತ್ತಿಗೆ, ಇವಳೆಲ್ಲ ರಾತ್ರಿ ನೈಟ್ ಎಲ್ಲ ಕುತ್ಕೊಂಡು ಕೊಡ್ಬೇಡ ಚಕ್ಲಿ ಮಾಡ್ಬಿಟ್ಟು ನಮಗೆ ಚಕ್ಲಿ ಕೊಡ್ಬೇಡ ತಿನ್ನು ಅಂತ ಕೊಡ್ತಾವಳು ನೋಡಲ್ಲಿ. ಬರೀ ಗರ್ಜಿಕಾಯಿ ಒಂದೇ ಗೈಸ್ ಮಾಡೋದಿರೋದು. ಗರ್ಜಿಕಾಯಿ ಒಂದೇ ಅಂದ್ರೆ ಸಂಜೆಗೆ ಬರ್ತಿದ್ವೇನಪ್ಪ.
ಅದಕ್ಕೆ ಹೇಳಿದ್ದು ಎಲ್ಲಾನು ಮಾಡ್ಬೇಕು ಬನ್ನಿ ಅಂತ. ಒಂದು ಮಾಡ್ತಾರ ಅಂತ.
ಓಕೆ ಗೈಸ್, ಇವತ್ತು ಹಬ್ಬದ ಪ್ರಿಪ್ರೇಷನ್ ಏನೇನು ಮಾಡ್ತೀವಿ, ಹೆಂಗೆ ಹೆಂಗೆ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ. ನನ್ನ ಮಗಳು ನೋಡಿ, ಮಂಚನೇ ಅವಳ್ದು. ಅವಳು ಸೇಮ್ ಟು ಸೇಮ್ ಮಂಚದ ಕಲರುವೆ ಅವಳ ಕಲರುವೆ. ಇನ್ನು ಬಿನ್ನಿಗೆ ಎಲ್ಲ ತೊಳೆದಿಡ್ಬೇಕು ಗೈಸ್. ಓ, ನನ್ನ ಡ್ರೆಸ್ ಚೇಂಜ್ ಮಾಡ್ಬಿಟ್ಟೆ ಗೈಸ್. ನನ್ನ ಡ್ರೆಸ್ ತೋರಿಸ್ಬೇಕಿತ್ತು. ಅಲ್ಲಿಂದ ಬಂದಿದ್ದು ನಂಗೆ ಏನೋ ನನ್ನ ಮಗಳು ಗಡಿ ಬಿಡಿ ಟೆನ್ಷನಲ್ಲಿ ನಂಗೆ ಏನೋ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತೆಲ್ಲ ನೈಟು ಏನೇನು ಮಾಡ್ತೀವಿ ಅಂತ ವೀಡಿಯೋ ಮಾಡ್ತೀವಿ ಗೈಸ್. ನನ್ನ ಏ, ಸ್ಟಾಪ್ it, ಏಕೆ? ಓಕೆ ಗೈಸ್, ಇವೆಲ್ಲ ಗರ್ಜಿಕಾಯಿ ಮಾಡಿಬಿಟ್ಟು ಟೇಸ್ಟು ಒಂದಿಬ್ಬೆ ಮಾಡಿ ಇಟ್ಟಾಯ್ತು ಹೂರ್ಣ.
ಹಂಗೆ ಮಾಡ್ಬಾರ್ದು.
ನೋಡಲ್ ಪಾಪ ಕಿಟಕಿಲ್ ನೋಡಲ್ ಪಾಪನ ಕೂಗು.
ಇನ್ನು ಬ್ಯಾಂಗಲ್ಸು ಅದು ಇದೆಲ್ಲ ತರಕ್ ಹೋಗ್ಬೇಕು ಗೈಸ್. ಅದೆಲ್ಲ ತೋರಿಸ್ತೀವಿ ಏನೇನು ತಗೋತೀವಿ, ಹಬ್ಬದ ಪ್ರಿಪ್ರೇಷನ್ ಹೆಂಗಿರುತ್ತೆ ಅಂತ.
ಕಿಟಕಿಲ್ ನೋಡ್ ಪಾಪನ್ ಕೂಗು.
ಓಕೆನಾ? ಏನೇ ಅಕ್ಕ?
ಲಿಶಾನ್.
ಅಕ್ಕ ಸುಮ್ಮನೆ ಅವಳಿಗೆ ಸೀರೆ ಉಡ್ಸ್ ಕುಡಿಸ್ಬಿಟ್ರೆ
ಹಾ, ನಿನ್ ಮಗಳು ಒಂದೇ ಕುತ್ಕೋತಾಳ ನೋಡು ಕೂಸು.
ಸರಿ.
ಪಾಪ ಅಲ್ಲ ಅವಳೆ ಲಿಶಾನ್.
ನಿಂಗೆ ಸೀರೆ ಉಡ್ಸ್ಬಿಟ್ಟು ಲಕ್ಷ್ಮಿ ತರ ಕೂರಿಸ್ತೀವಿ, ಬತ್ತೀಯನವ?
ಲಿಶಾನ್ ಹೋ ಅಂತಾಳೆ.
ಅವಳು ಈಗಲೇ ಹೇಳೋಳೆ, ಚಿನ್ನಿಯಪ್ಪನ ಮದುವೆ ನಂಗೆ ಬ್ಲೂ ಕಲರ್ ರೇಷ್ಮೆ ಸೀರೆ ಬೇಕು ತಾತ, ನಾನು ಚಿನ್ನಿಯಪ್ಪನ ಮದುವೆ ಸೀರೆ ಉಡ್ಕೋಬೇಕು ಅಂತ. ಮೋಟದ ಅವಳೆ ಸನಿಪನ ಮದುವೆ ಸೀರೆ ಉಡ್ಕೋತಾಳಂತೆ.
ಉಡ್ಸು ಈಗೇನ್ ಎಲ್ಲ ಹುಡ್ಕತ್ತಾರ. ಅಷ್ಟುದ್ದ ಚೊಂಬಿಗೆ ಉಡ್ಸ್ತೀವಂತ ಎಷ್ಟುದ್ದ ಹುಡುಗಿಗೆ ಉಡ್ಸೋಕಾಕಲ್ವಾ? ಓ,
ಆ ಚಂಬು ಸುಮ್ನಿರುತ್ತೆ, ಇದು ಸುಮ್ನಿರಕ್ಲ್ವಲ್ಲ, ಅದಕ್ಕೇನ್ ಹೇಳ್ತೀಯ ನೀನ್? ಚೆನ್ನಾಗಿ ಹೇಳ್ತೀಯ.
ಅವಳು ಬಿಚ್ಚದಂಗ್ ಬಿತ್ತ ನೀನ್ ಹಿಂಗಡೆ ಹಿಡ್ಕೊ ಓಡಾಡ್ತಾರ ಅವಳು ಸೀರಿಯಸ್.
ಅದೇ ನಾ ಸೀರೆ ಉಡ್ಕೊಂಡ್ ನಿಂತ್ಕೋಬಾರ್ದು, ಅವಳಿಗೆ ಉಡಿಸ್ತಾನೆ ಇರ್ಬೇಕು ನನ್ ಮದುವೆ ಮುಗಿಯೋವರೆಗೂ.
ಸಾಕು, ಅವಳು ಒಬ್ಳು ಹುಡ್ಕೊಂಡ್ರೆ ನಿಂದೆಲ್ಲ ಮುಗ್ದೋಗಿತೆ.
ಎಲ್ಲ ಮುಗ್ದೋಯ್ತು ಹಂಗೆ. ಗಜ್ಜಿಕಾಯಿ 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 ಗಜ್ಜಿಕಾಯಿ.
ತಡ್ರ,
ನಾನೇ ಬೇಡ, ಅವಳು ಒಬ್ಳಿಗೆ ಊಟ ಮಾಡಿಸ್ತೀನಿ, ನೀನು ಊಟ ಮಾಡಲ್ವಾ?
ಇಬ್ರು ಊಟ ಮಾಡಿ. ನೀನು ಊಟ ಮಾಡಿ ಮತ್ತೆ ಹೋಗಕ್ ಸರಿ ಆಗುತ್ತೆ. ನಾನು ಬರ್ತೀನಿ, ಅವ್ಳು ಬೇಯಿಸ್ಬಿಟ್ಟು ತಿನ್ಬಿಟ್ಟು ಬರ್ತೀನಿ.
ಹ್ಮ್ ಬೇಕಾ ಮೊಸರನ್ನಕ್ಕೆ?
ಉಪ್ಪಿನಕಾಯಿ ಫ್ರಿಜ್ಜಲ್ಲಿ.
ಮೊಸರನ್ನ ಹಾಕ್ಬಿಟ್ಟು ಸ್ಪೂನ್ ಹಾಕ್ಕೊಡ್ತೀನಿ, ಊಟ ಮಾಡ್ತೀರಾ? ಓಕೆ ಗೈಸ್, ಗಜ್ಜಿಕಾಯಿ ಮಾಡ್ತಾ ಇದೀವಿ. ಗಜ್ಜಿಕಾಯಿ ಎಷ್ಟೊಂದು ಪಿಂಪಲ್ ಆಗ್ಬಿಟ್ಟು ನನ್ನ ಫೇಸಲ್ಲಿ ಮತ್ತೆ ಅಲ್ವಾ?
ಉಪ್ಪು ಸ್ಪೂನು ಮೊಸರು ಫ್ರಿಜ್ಜಲ್ಲಿ ಐತೆ.
ಓಕೆ ಗೈಸ್, ಊಟ ಮಾಡೋಣ. ಬೇಳೆ ಸಾಂಬಾರು, ಅನ್ನ, ನನ್ನ ಮಗಳಿಗೆ ಮೊಸರನ್ನ. ತಿನ್ಬಿಟ್ಟು ಸ್ವಲ್ಪ ಶಾಪಿಂಗ್ ಹೋಗ್ಬೇಕು, ಸ್ವಲ್ಪ ಬ್ಯಾಂಗಲ್ಸ್ ಎಲ್ಲ ತಗೊಬಂದ್ಬಿಟ್ಟು ಆಮೇಲೆ ಮತ್ತೆ ಗಜ್ಜಿಕಾಯಿ ಸ್ಟಾರ್ಟ್ ಮಾಡ್ಕೋತೀವಿ.
ತಾಳಿ ಅನ್ನ ಐತೆ, ಇಕ್ಕಂದು ಊಟ ಮಾಡಿ.
ಅರ್ಧ ಬಿಟ್ಬಿಟ್ಟು ಹೋಯ್ತಾ ಇದೀವಿ.
ಮೊಸರು ತಾಳಿ ಫ್ರಿಜ್ಜಲ್ಲಿ.
ಮೊಸರು ಮೊಸರು ಮೊಸರನ್ನ ಬರೋಣ ಮೇಡಮ್ ಅವರೇ, ಮೊಸರನ್ನ ಬನ್ನಿ ತಿನ್ನೋಣ. ಎಷ್ಟು ಬೇಗ ಅಭ್ಯಾಸ ಆಯ್ತಲ್ಲ.
ಇವು ಬೇಗ ಬೇಯ್ತಾವಲ್ಲ.
ಗಜ್ಜಿಕಾಯಿ ಗಮ್ ಅಂತ ಐತಲ್ವಲ್ಲ?
ಏನೋ ಸ್ಮೆಲ್ ಇಲ್ಲ.
ಗಜ್ಜಿಕಾಯಿ ಸ್ಮೆಲ್ ಬರ್ತಾ ಇಲ್ವಾ ನಿಂಗೆ? ಬರ್ತಾ ಇಲ್ವಾ? ಅಲ್ಲೇ ನೀನ್ ಮೂಗ್ ಸರಿ ಇಲ್ಲ.
ಕೋಳಿ ಇಲ್ಲಿ ಏನು ಆಗಿಲ್ಲ, ಆದ್ರೂ ಸರಿ ಇಲ್ಲ.
ಏ ಗಮ್ ಅಂತ ಐತೆ ಕಣೆ ಅಕ್ಕ. ವಾ ಸರಿ, ಗಜ್ಜಿಕಾಯಿ ಈ ಕಡೆಗೆ ಬರವಾ.
ಎಣ್ಗಿಣ್ಣೆ ಅಂತ ಆ ಕಡೆಗೆ ನಿಂತ್ಕೊಳವ. ನಾನು ಸೌಟು ಹಿಡ್ಕೊಂಡಿದ್ದೀನಿ.
ಇರೇ ಒಂದು ಫೋಟೋ ತೆಗಿತೀನಿ. ಏ ಸಾಕು ಬಿಡು ಅವಳಿಗೆ.
ಅವ್ವ ಅವ್ವ ಬಿದ್ಲು.
ಸರಿ, ಅಣ್ಣಾರು ಸ್ಕೂಲಿಂದ ಬತ್ತವನೆ.
ಸರಿ, ನಿಮ್ಮ ಅವ್ವ ನೋಡೋ ದಬ್ಬಕ್ಕೆ ನಮ್ಮ ಮನೆಗೆ. ಅವ್ಳಿಗೆ ಗೊತ್ತಿಲ್ಲ, ನಮ್ಮಲ್ಲಿ ಜಾಗಿಲ್ಲ ಅಂತ.
ದಬಾಕೆ ತಿದ್ದೆ ಅಲ್ಲ, ಫೋಟೋ ತೆಗೇನ ಅಂತ ಹಿಂದಕ್ಕೆ ಹೋದೆ ಒಂಚೂರ. ಈಗ ಬಿಸಾಗಿ ಬೀಳ್ತಿದ್ದೆ. ಮುದ್ದು ಬೇಗ ಬಾ, ಮೊಸರನ್ನ ತಿನ್ ಬಾ, ಶಾಪಿಂಗ್ ಹೋಗೋಣ, ಬೇಗ ಬಾ. ಹ್ಞೂ ಓಕೆ ಓಕೆ. ಏನಿದು?
ಇದು ಗಣೇಶ
ಗಣೇಶನ? ಅಯ್ಯೋ, ಅದ್ರಲ್ಲೆಲ್ಲ ದೊಡ್ಡದಾಗಿ ಕಾಣಿಸ್ತೈತಿ, ಇಷ್ಟು ಚಿಕ್ಕದಾಗೈತಲ್ಲ ಯಾಕ?
ಇಂಥವೇ ಬುಕ್ ಮಾಡಿದ್ದು.
ಅಲ್ಲ, ಇಷ್ಟು ಚಿಕ್ಕದ್ ಬಂದೈತಾ?
ಸರಿ, ಬಂದಿಲ್ಲ ಬಂದಿಲ್ಲ ಅಂತ ಬೈಕತ್ತಾ ಇದ್ಲು.
ಚೆನ್ನಾಗೈತೆ ತಾನೆ?
ಚೆನ್ನಾಯ್ತು, ಬಟ್ ಇಷ್ಟು ಚಿಕ್ಕದಾಯ್ತಾ?
ಹ್ಞೂ.
ಇದು ಎಲ್ಲಿಗೆ, ಇದೇನು ಹಾಕೋದು? ಅಯ್ಯ, ಎರಡಾ?
ಅದು ಗಣೇಶ, ಇದು ಈಶ್ವರ.
ಎರಡು ಒಟ್ಟಿಗೆ ಬಂದೈತಾ?
ಎರಡು ಒಟ್ಟಿಗೆ ಬುಕ್ ಮಾಡಿದ್ದು. 100.
ಸೆಟ್ಟಾ?
ಹ್ಞೂ
ಕಾಂಬೋ ಆಫರಾ?
ಹ್ಞೂ ಇವು
ಅಲ್ಲ, ಎಲ್ಲಿಗಿಡೋದು ಇದನ್ನ? ಸಾಂಬ್ರಾಣಿನ
ಮೇಲೆ ಇಲ್ಲಿ ಹೊಲ್ಸೈತಲ್ಲ, ಎಲ್ಲ ಚಿಟ್ಟಿದ್ರೆ ಹೋಗುತ್ತೆ. ಇದ್ರದ್ದು ಇಲ್ಲಿ ಸೈಡಲ್ಲಿ ಐತಲ್ಲ,
ಇದ್ರಲ್ಲಿ ಎಲ್ಲಿ ಇಲ್ಲ
ಸೈಡಲ್ಲಿ ಐತೆ.
ಬಂತಲ್ಲ ಡೆಕೋರೇಷನಿಗೆ.
ಇದು ಮುರಿದೋಗಿರಂಗೈತಾ
ಎಲ್ಲಿ ಓಪನ್ ಮಾಡು.
ಗಣೇಶ ಕೈ. ಅದು ಚೆನ್ನಾಗೈತೆ ತಾಂಬ ಇಡೋದು ಈಶ್ವರದು. ಇಲ್ಲ ಅಲ್ವಾ?
ಮುರಿದೋಯ್ತಾ?
ಇಲ್ಲ ಅಲ್ವಾ?
ಹಂಗೆ ಇರೋದು ಅಂದ್ರೆ ಸುಮ್ಮನೆ ಹಂಗೆ ಇಡೋದು ಅಷ್ಟೇ, ಇದ್ರ ಮೇಲೆ ಹಚ್ಚಿ.
ಇದು ಹ್ಞೂ
ಅದು ಅಂದರೆ ಇದ್ರ ಥರ. ಓ, ಅದನ್ನು ಕೊಟ್ಟವ್ರಾ?
ಇವು ಕೊಡ್ತಾರೆ 101.
101?
ಹ್ಞೂ ಹ್ಞೂ
ಇಷ್ಟೊಂದು ಕೊಟ್ಟವ್ರಾ? ಏ ಚೆನ್ನಾಯ್ತು, ಪರವಾಗಿಲ್ವಲ್ಲ. ಎಷ್ಟು ಅಂದೆ?
172.
ಪರವಾಗಿಲ್ಲಪ್ಪ, ಚೆನ್ನಾಯ್ತಲ್ಲ. ನಾವೊಂದು ತರಿಸ್ಬೇಕು ಹಿಂಗಂಗಾರೆ.
ಇದು ಗಣೇಶ ಈಶ್ವರ
ಹ್ಞೂ, ಚೆನ್ನಾಗೈತೆ
ಈ ಕಡೆಗೊಂದು ಆ ಕಡೆಗೊಂದು ಹಿಂಗಿಟ್ಟದು. ಅದು ಮುರಿದಾಕಿದ್ರೆ ನನ್ನ ಅಷ್ಟೇ ಹಿಂಗಿಡೋದು.
ಚೆನ್ನಾಗೈತೆ.
ಹಿಂಗಿಟ್ರೆ ಇದ್ರ ಮೇಲೆ ಆಶೆ ಹರ್ಕೊಂಡು ಹೊಗೆ ಇಲ್ಲಿಂದ ಬರುತ್ತೆ.
ಹಾಂ, ಬಟ್ ನಾನು ಅದರಲ್ಲಿ ನೋಡಿದ್ನಲ್ಲ, ದೊಡ್ಡವೇನೋ ಅನ್ಕಂಡೆ ನಾನು.
ಇದ್ರ ಮೇಲಿಟ್ರೆ ಇದ್ರ ಮೇಲಿಂದ ಹಿಂಗೆ ಬರುತ್ತೆ. ಇಷ್ಟೇ.
ಎಷ್ಟು ಚೆನ್ನಾಗಿದ್ದಾವೆ, ಪಳ ಪಳ ಅಂತವೆ. ಎಷ್ಟಂತೆ ಯಾಕಾಯ್ತು?
450 ಅಂತ ಇದು.
ಆ ದೊಡ್ಡದು ಅಂದ್ರೆ ಅಲ್ಲಲ್ಲ, ಅದ್ರ ಪಕ್ಕದ್ದು ಹಂಗೆ ನೋಡಬಾರ್ದು.
ಅದಾರ್ದು ಇದಾದ್ರೆ ಅಷ್ಟಣ್ಣ
600 ಫಿಕ್ಸಾ?
800 ರೂಪಾಯಿ, 800.
ಅಲ್ಲ, ಫಿಕ್ಸೆಡಾ?
ಹ್ಞೂ, ಇದನ್ನು 120.
ತಗೋತೀವಿ, ಚೆನ್ನಾಗಿರುತ್ತೆ, ತಗೋಬೇಕು ಒಂದೇ ಸಲವ.
ಬೇಡ ಬಾ, ನನಗೆ ಕಾಯಿ ಸಾಕು ನಡಿ.
ಹಾಂ
ಬಾಕ್ಲಿಗೆ
ಹಾಂ, ಇವೇ ಅಲ್ವನೇ ಯಾಕ ನಾವು ನೋಡಿದ್ದೆ ಅವತ್ತಲ್ಲಿ? ಈ ಥರದವೇ ಅಲ್ವಾ? ಕೇಳಿ ಸುಮ್ಮನೆ ಒಂದು ತಟ್ಟೆ ಎಷ್ಟು ಇವೆಲ್ಲ?
ಹ್ಞೂ, ಇಂಥವೇ.
ಇದು ಅಂಟು ತುಂಬಿಡೋಕೆ ಚೆನ್ನಾಗೈತೆ.
150
ಇದು ಬೌಲು ಎಷ್ಟಿದು ಬೌಲು?
45
125, 45 ರೂಪಾಯಿ.
45 45.
ಯಾಕೆ ತಗೊಳ್ಳಿ, ಚೆನ್ನಾಗೈತೆ ಕಣೆ. ಫ್ರೂಟ್ಸ್ ತುಂಬಿಡೋಕ್ಕೆಲ್ಲ 45 ರೂಪಾಯಿ.
ಬೇಡ, ನಮ್ಮ ಮನೇಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ ನನಗೆ.
ಅಲ್ಲ, ಈಗ ಇದ್ರ ಮುಂದೆ ಇಡೋಕ್ಕೆ
ಬೇಡ ಬೇಡ, ದೇವ್ರ ಮುಂದೆ ಇಡೋಕೆ ತಟ್ಟೆ.
ಬ್ಯಾಂಗಲ್ಸ್ ತಗೋಬೇಕು. ಬ್ಯಾಂಗಲ್ ಬಂಗಾರಿ ಎಲ್ಲ ಕಡೆನೂ ಬರೀ ಇವೇ ಪಳ ಪಳ ಅಂತಾವೆ.
25 ಒಳಗಡೆ ಇದೆ ಬಳೆ.
ನಡಿ ಒಳಗಡೆ ಕೋನ.
ಡಜನ್ 25 ರೂಪಾಯಿ.
ಹಾಂ, ಕೊಡ್ರಿ.
ಮಕ್ಳಿಗೂ ಸಿಗುತ್ತಾ? ಚಿಕ್ಕ ಮಕ್ಳಿಗೂ ಸಿಗುತ್ತಾ?
ಮಕ್ಕಳದ್ದು ಇಲ್ಲ, ದೊಡ್ಡವ್ರಿಗೆ.
ಬರೀ ದೊಡ್ಡವ್ರದಾ?
ಬಳೆ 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 ಬಳೆ. ಇಯರಿಂಗ್ಸ್ ಎಲ್ಲ ಚೆನ್ನಾಗಿದಾವಲ್ಲ.
ನಮ್ಮ ಬಳೆ ಕೊಡೋಣ ಪೂರ.
ಇಲ್ಲೇ ಇದಾವಲ್ಲ ಅಕ್ಕ, ಇಲ್ಲಿ ಕೆಳಗಡೆಯ.
ಅವೇ ಅವೇ.
ಏನು? ಅಯ್ಯೋ, ಸುಮ್ಮನಿರವ ನೀನು.
ಎರಡು ಇಲ್ಲ, ಒಂದು.
ಇಯರಿಂಗ್ಸ್ ಎಲ್ಲ ಚೆನ್ನಾಗಿದ್ದಾವೆ, ಸೆಟ್ಟು ಇದಾವೆ ಅಕ್ಕ. ಜಡೆ ಐತೇನೆ? ಜಡೆ ಬಿಲ್ಲೆ?
ಎಷ್ಟು ಕಡೆ ಗೊತ್ತಿಲ್ಲಲ್ಲ.
ಸರಿ, ಜಡೆ ಬಿಲ್ಲೆ ಎಷ್ಟದು?
ಅಲ್ಲ ಅಲ್ಲ, ಇಲ್ಲ.
ಇಲ್ಲಿ ಲಕ್ಷ್ಮೀನೂ ಕೂರ್ಸೋರಲ್ಲ. ಕೈ ಕಾಲೆಲ್ಲ
ಅಂದ್ರೆ ವರ್ಷ ವರ್ಷ ಅದನ್ನೇ ಇಡ್ಬೇಕಲ್ವಾ?
ಅಲ್ಲ, ಕೈ ಕಾಲು ಸೀರೆ ಉಡ್ಸ್ಬಿಟ್ಟು ಕೈ ಕಾಲು ಜೋಡಿಸ್ಕೊಳೋದಷ್ಟೇ, ಇಡಬಾರ್ದಂತ.
ಕೈ ಕಾಲು.
ಅದು ಕೈ ಕಾಲು ತೆಗಿಬೋದು. ಕೈ ಕಾಲು ತೆಗೆದು ಸೀರೆ ಉಡ್ಸಿ ಜೋಡಿಸೋದು.
ಹಂಗೆ ಅದೇ ತರ ಜೋಡ್ಸಕ್ ಬರಲ್ಲ ಕಾಲೆಲ್ಲ ನಮಗೆ.
ಏ
ಜೋಡ್ಸಕ್ ಬರಲ್ಲ, ಸೀರೆ ಆದ್ರೂ ಸಂಧಿ ಸಿಕ್ಸಕ್ ಬರಲ್ವಲ್ಲ.
ಹೇ, ಅಂದ್ರೆ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ನಂಗೂ ಗೊತ್ತಿಲ್ಲ.
ಯೂಟ್ಯೂಬಲ್ಲಿ ತೋರ್ಸೋ ಥರ ನಮಗ್ ಮಾಡಕ್ ಬರಲ್ಲ.
ಏನವ? ಏನ ಇದು? ಫಸ್ಟ್ ಬ್ಯಾಂಗಲ್ಸ್ ತಗೊಳಣ.
2 ಡಜನ್ ಕೊಡಿ, 2 4 2 ಡಜನ್ ಕೊಡಿ,
2 8 ಅಲ್ಲಿ.
2 ಡಜನ್ ಗ್ರೀನ್.
ಇಂದು ಬಳೆ ಕಣವ, ಹಿಂಗೆ ಗಾಜಿನ ಬಳೆ ಇಲ್ಲ, ಇವೆಲ್ಲ ಬೇಡ. ನೋಡಿ ಎಷ್ಟು ಚೆನ್ನಾಗಿದಾವ ಬಳೆ ಎಲ್ಲ. ಏನು, ರಕ್ಷಾಬಂಧನಕ್ಕೆ ರಾಖಿ ತಗೊಳಣ ಬಾ ಅಣ್ಣ ಕಟ್ಟಕ್ಕೆ, ಆಯ್ತಾ? ಅಣ್ಣಾರಿ ಕಟ್ತೀಯಾ ಶನಿವಾರ? ಹಾಂ, ಯಾವ ಚೆನ್ನಾಗೈತೆ ಬಾ ತಗೊಳಣ. ಹಾಂ.
ಅದು ನನ್ನ ಮೇಲೆ ಇಟ್ಟು.
ಏನು, ಮಾವಿನ ಸೊಪ್ಪು ಹೆಂಗೆ ಕಟ್ಟು? ಮಾವಿನ ಸೊಪ್ಪು ಅದು 20 ಅಂತೆ.
ಯಾವಾಗಲೂ 10 ರುಪೀಸ್ ಇತ್ತು.
ಇದು ಹಬ್ಬ ಅಲ್ವಾ, 10 ರುಪೀಸ್ ಇರುತ್ತೆ. ಸರಿ, ಇದಕ್ಕೆ ಇದೇನು ಏನು ಹೇಳ್ತಾರೆ ಇದು? ತಾವ್ರೆ ಹೂವು.
ತೋಡೆವ.
ಹ್ಞೂ, ತಾವ್ರೆ ಹೂವು, ಕಮಲ.
ತಗೊಳ.
ಹ್ಞೂ.
ಅಲ್ಲ, ಇದು ನೋಡ್ಕೊಬ್ರಣ.
ಬಾಳೆ ದಿಂಡು ಯಪ್ಪ, ಏನು ರೇಟ್ ಇದಾವೆ! ಚೆನ್ನಾಯ್ತು. ಎಷ್ಟು ಕಣೆ? ಏನು ಏನು ಏನು, ಸುಮ್ಮನಿರು. ಏನು ಯಾಕ? ಇಲ್ಲೂ ಚೆನ್ನಾಗಿದ್ದಾವೆ. ಎಷ್ಟಿರ್ತವೆ ಒಂದು ಕಟ್ಟು ಅಂದರೆ? 60 ರೂಪಾಯಿಗೆ ಎರಡೆಯಾ?
ಜೋಡಿ 60 ಅಂತ ತಾನೇ? ಇಲ್ಲ,
ಚೆನ್ನಾಯ್ತು ತಗ. ಅದು ಆ ಕಡೆದು ನೋಡು.
50 ಮಾಡ್ಕೊಂಡು ಕೊಡೋಣ. ಅಲ್ಲೇ ತಳ ನಡೆಯುತ್ತೆ.
ಹ್ಞೂ, ಬಾ ತಗ, ಕೊಡ್ತಾರಂತೆ.
ಅಷ್ಟು ಚಿಕ್ಕದ.
ಏನು ರೇಟಪ್ಪ ಬಾಳೆದೆಲೆ ಎಲ್ಲ! ಹ್ಞೂ, ಅದು ಚೆನ್ನಾಯ್ತು, ಅದು ಚೆನ್ನಾಯ್ತು.
ತಳ ನೀನು ಬರ್ತಾವ ಇಲ್ವಾ?
ಅಕ್ಕ, ನಾವು ಯಾವ ಥರ ಕಾಣಿಸ್ತಾ ಇದೀವಿ?
ಅದೇ ಹೆಂಗಿದೆ?
ಹೊತ್ಕೊಂಡು ಹೋಗೋ ಥರ ಕಾಣಿಸ್ತಾ ಇದ್ದೀರಾ, ನಡ್ಸು ಪರ ಕಾಣ್ತಾ ಇದ್ದೀರ.
ಸರಿ, ಅಯ್ಯೋ, ಬಾಯ್ ಬಿಡ್ತಾ ಇರೋದೇ ಇದು.
ಸರಿ, ನೀನ್ ಬಾಯ್ ಬಿಡು.
ಹೆಂಗೆ ಸರಿ, ಬಾಯ್ ಬಿಡು. ಅಯ್ಯೋ ಕತೆ ನೋಡ್, ನಮ್ಮನ್ನ ಹಬ್ಬ ಕರೆಸ್ಬಿಟ್ಟು ನೀನ್ ಬಾಳೆದೆಲ್ಲ ಓದ್ಕೊಂಡು ಹೋಗೋ ಥರ ಮಾಡಿದ್ಯಲ್ಲ ನೀನ್ ನಮ್ಮನ್ನ.
ಮತ್ತೆ.
ಹಾ, ಅದನ್ನವ ನೀನ್ ಮಗು ಬಟ್ಟೆ ತಗೊಟ್ಟಿಲ್ವನೇ?
ಇಲ್ಲ ಕಣೆ.
ಒಂದ್ ಜೊತೆ ತಕೊಡ್ಬೇಕು ತಾನೆ? ಹಬ್ಬನೇ ಮಾಡ್ತಾ ಇದೀಯ ಅಂತ ನೀನ್ ಒಂದ್ ಜೊತೆ ಬಟ್ಟೆ ತಗೊಡಕ್ಕಾಗ್ಲಿಲ್ವಾ?
ನಡಿಯೇ, ಸುಮ್ಮನೆ ನಡಿ.
ಓ ಪಾವನಿ ಬಂದಾಗ ಹೇಳ್ಕೊಡ್ತೀನಿ ಇರು. ನಮ್ ಬಿದ್ದೆ ಹೋಯ್ತು ಕಣೆ ಐಸ್ ಕ್ರೀಮು. ಕೆಳಗಡೆ ಬಿತ್ತು, ಹಂಗೆ ತಗೊಂಡ್ ತಿಂದು ಬಟ್ಟೆ ಮೇಲೆ ಬಿತ್ತು. ನಮ್ ಚಳಿ ನೋಡು, ಸೀಪು ಸೀಪು ಅಂತವಳು ಹೆಂಗ್ ಅಯ್ಯೋ, ಬಿತ್ತು, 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 ಅಯ್ಯೋ ಅಯ್ಯೋ. ಆ ನಾನು
ನಮ್ಗೆ ತಿನ್ಕಾನೆ ಮಾಡ್ದ.
ನೀನ್ ಖಾಲಿ ಮಾಡ್ದೆ, ನಾವು ಬಿಳಿಸ್ಕೊಂಡ್ ಬಿಳಿಸ್ಕೊಂಡ್ ತಿಂತಾ ಇದೀವಿ. ಎಸ್, ಪತ್ರೆ ಎಷ್ಟು ಚೆನ್ನಾಗಿದೆ. ಕಟ್ ಮಾಡ್ತಾ ಇದ್ದೀನಿ ಹೂವು ಕಟ್ಟಕ್ಕೆ. ಇಲ್ಲೆಲ್ಲ ಗಿಡಗಳು ನೋಡಿ, ಎಷ್ಟು ಚೆನ್ನಾಗಿದೆ ಹೂವು ಎಲ್ಲ. ಈ ಪತ್ರೆ ನೋಡಿ, ಸಖತ್ತಾಗಿದೆ ಅಲ್ಲ ಇಲ್ಲಿ ನೋಡಿ. ಕಟ್ ಮಾಡ್ತಾ ಇದೀವಿ ಕುತ್ಕೊಂಡು. ಏಯ್ ಕಳ್ಳ, ನೀಟಾಗಿ ಕಟ್ ಮಾಡ್ತೀನಿ ಕೊಡು ನಾನು. ನೋಡಿ ಗೈಸ್, ಕಟ್ ಮಾಡ್ತಾ ಇದೀವಿ. ಇದೆಲ್ಲ ಕಟ್ ಮಾಡಿಕೊಂಡು ಹೂವು ಕಟ್ಟಕ್ಕೆ ಬೇಕು, ಸೊ ಹಂಗಾಗಿ ಕಟ್ ಮಾಡ್ತಾ ಇದೀವಿ.
ಒಂದ್ ಮಡಿಗೆ.
Fish fish.
Fish ಮರೆ ಹಾಕಿತ ನೋಡ್ತೀನಿ ಅಂತ ನಾನು ಫಿಶ್.
Fish fish.
ಏ, ಏನೇನೋ ಕಾಣಿಸುತ್ತೆ, ಏನೇನು ತೆಗಿತೀಯಲ್ಲ.
ಏನೇನೋ ತೆಗಿತಾ ಇಲ್ಲ. ಇದು ನಾನು ವಾಯ್ಸ್ ಓವರ್ ಕೊಡಬೇಕು, ಕಾಪಿ ರೈಟ್ ಬರುತ್ತೆ ಟಿವಿದು. ಶಿವ ಮಾಮಿತೆಯಿಂದವಾ ಹಚ್ಚಿಲ್ಲ.
ಫಸ್ಟ್ ವಿಡಿಯೋ ಮಾಡ್ತಿದ್ಯಾ?
ಮತ್ತೆ ಫಸ್ಟ್ ಟೈಮ್ ವಿಡಿಯೋ ಮಾಡ್ಬಾರ್ದಾ? ಏ, ಇನ್ನೊಂಚೂರು ಹಚ್ಚಿ ಅಕ್ಕ.
ಅದೇ ಉರಿಯುತ್ತೆ ಕಣ್ರಿ.
ಇಲ್ಲ ಇಲ್ಲ, ಇನ್ನೂ ಹಚ್ಚು.
ಏಯ್,
ಬಂತು ಬಂತು, ಇವಾಗ ಬಂತು ಬಂತು.
ಹೌದಾ? ಮತ್ತೆ ವಿಡಿಯೋ ಮಾಡ್ಕ.
ಓ, ತಲೆ ಮೇಲಿಂದ ಬತ್ತೈತೆ ಫಸ್ಟು.
ತಲೆ ಮೇಲಿಂದಾನೇ ಬರೋದು.
ಈ ತಲೆ ಮೇಲಿಂದನೇಯಾ?
ಅಲ್ಲೇ ಕೊಟ್ಟಿರೋದು ಅವ್ರು. ಇದು ತಲೆ ಮೇಲಿಂದ ಗಣೇಶ.
ಅಲ್ಲ, ನಂಗೆ ಇನ್ನೊಂದು ಡೌಟು, ಇದು ಮೇಗಿಂದ ತಾನೇ ಹೊಗೆ ಬರೋದು, ಅದು ಹೆಂಗ್ ಕೆಳಗಡೆ ಹೋಗ್ಬಿಡುತ್ತೆ?
ಅಲ್ಲಿ ತಡಿ, ತೋರಿಸ್ತೀನಿ.
ಹೋಲ್ಸ್ ಕೊಟ್ಟವ್ಕನೆ ಕಾಯನೊಳಗ್ ಕೆಳಗೆ.
ಅಲ್ಲ, ಹೋಲ್ಸ್ ಕೊಟ್ಟವ್ರೆ ಕಣೆ.
ಇಲ್ಲವಾ ಇನ್ನೊಂದು?
ಅದು ಏರ್ ಇಲ್ಲೆಲ್ಲ ಕಂಪ್ರೆಸ್ ಆಗಿದ್ರೆ ಇಲ್ಲಿಂದ ಬರುತ್ತೆ. ಇಲ್ಲಿ ಕಂಪ್ರೆಸ್ ಆಗಿಲ್ಲ ಅಂದ್ರೆ ಒಳಗಡೆಯಿಂದ ತೂತದಿಂದ ಬರುತ್ತಲ್ಲ.
ಇವು ಖಾಲಿ ಆದ್ರೆ ಮತ್ತೆ ತಗೊಳಕ್ಕಾಗಲ್ಲ ನಾವು ಬೇರೆ ಕಡೆ.
ಮತ್ತೆ ಬುಕ್ ಮಾಡ್ಬೋದು, ಬರ್ತವೆ.
ಇವು ಮಾತ್ರ ಬುಕ್ ಬರ್ತಾವ? ಸಾಂಬ್ರಾಣಿ ಮಾತ್ರ?
ಹ್ಮ್, ಸಾಂಬ್ರಾಣಿ ಮಾತ್ರ ಬರ್ತವೆ.
ಏನ್ ಸೈಕ ಐತಲ್ಲ.
ಹಾ, ಮತ್ತೆ ಆಡು ಅಲ್ಲಿ.
ಚೆನ್ನಾಗ್.
ಇಲ್ಲ ಆಡು ನೋಡು ಎಷ್ಟವಳೆ.
ಏ ಸೂಪರ್ ಸೂಪರ್ ಸೂಪರ್.
ಏಯ್ ಸವೇ, ಇಲ್ಲಿ ನೋಡಲ್ಲಿ ಆಡ್ತಾವಳೆ.
ಒಡ್ದೋತವೆ.
ಹಾ, ನೋಡಲ್ಲಿ, ಅದಕ್ಕೆ ನೀನು ಹೇಳೋದು.
ಅಲ್ಲಿ ಕಟ್ಟಬೇಕು.
ನೋಡಿ ಗೈಸ್, ಡೆಕೋರೇಷನ್ ಸ್ಟಾರ್ಟು. ಮೇಡಮ್ ಅವ್ರು ಮಾಡ್ತವ್ರೆ. ಅವ್ರು ಸ್ನಾನ ಮಾಡ್ಕೆ ಸ್ನಾನ ಮಾಡೋದೇ ಬೇಡ, ಆ ಥರ ಡೆಕೋರೇಷನ್ ಮಾಡ್ತವಳೆ. ದೇವರಿಗೆ ಸೀರೆ ಇದು ನರಿಗೆ ಮಾಡ್ಬೇಕು, ಹಿಂಗೆ ಎಸ್ತಿದ್ದೀವಿ ಅಂತ ಅದಕ್ಕೆ ಬೇರೆ ಕಮೆಂಟ್ ಹಾಕ್ಬಿಡಿ ಗೈಸ್. ಇವಾಗಿನ ಹೊಸ ಸೀರೆ ನಾನು ನರಿಗೆ ಮಾಡಕ್ಕೆ ತೆಗೆದಿಟ್ಟಿದ್ದೀನಿ. ಇಲ್ಲಿ ನೋಡಿ ದೇವ್ರ ಸಾಮಾನುಗಳು ಇವೆಲ್ಲ ಬೆಳಗ್ಗೆ ಇಟ್ಟಿದ್ದೀವಿ, ನೀಟಾಗೆಲ್ಲ ವಾಶ್ ಆಗಿದೆ. ದೇವರಿಗೆ ಅಲಂಕಾರ ಮಾಡೋಕ್ಕೆ ರೆಡಿ, ಎಲ್ಲ ಎಲ್ಲ ರೆಡಿ ಮಾಡಿರ್ತಿದ್ದೀವಿ ನೈಟೇ ಎಲ್ಲ ಪ್ರಿಪ್ರೇಷನು. ಎಲ್ಲಿ ಯಾಕ ಮೆಹಂದಿ
ಬ್ಯಾಗಲ್ಲಿ.
ತುಣಿ ಬೇಡ. ಇಲ್ಲಿ ನೋಡಿ ನನ್ನ ಮಗಳು ಸ್ಲೀಪ್ ಮಾಡ್ತಾವಳೆ. ಸ್ಲೀಪ್ ಮಾಡ್ತಿಲ್ಲ ನಮ್ಮ ಮಲ್ಗೋರ್ಗು. ಇಲ್ಲಿ ನೋಡಿ ಫೋನ್ ನೋಡ್ಕೊಂಡು ಕೂತವನೆ. ಎಂತ ಅಕ್ಕಿದು?
ಏ ನನಗೂ ಮಾಡಕ್ ಬರಕಲ್ಲ.
ಟೈಮು ಅಲ್ಲ.
ಎಲ್ಲಾನು ವಿಡಿಯೋ ಮಾಡಾಕ್ಬೇಡ, ನನಗೆ ಮಾಡಕ್ ಬರಕಲ್ಲ. ಆಮೇಲೆ ಮಾಡೋರು ನನ್ನ ನೋಡಿ ಹೋಗ್ದರ್ತು ಬುಕ್ ಅಂತ.
ಯಾಕೆ ಹೋಗಿದ್ದಾರೆ ಇಷ್ಟು ವರ್ಷ ತನಕ ಮಾಡ್ತಿರೋದು ನೀನೇ, ನಾನೇ ಮಾಡೋಕ್ಲ.
ನಾನು ಹಂಗೆಲ್ಲ ಮಾಡಲ್ಲ ಅಷ್ಟೇ. ಇಷ್ಟು ಬೇಗ ಮಾಡ್ತಾ ಇದ್ದೀನಿ ಅಂತಾರೆ.
ಹಾಂ,
2 ಗಂಟೆ ರಾತ್ರಿಗೆ ಮಾಡಿವೆ ನಾನು ಇವೆಲ್ಲ.
ಅಯ್ಯಯ್ಯಪ್ಪ, ಎದೊಳಕ್ಕಾಗುತ್ತಾ ಈಗ?
ನಾನು ಹಂಗೆ ಅಲ್ಲೇ ಇಟ್ಬಿಟ್ಟು ಸೀರೆ ಉಡಿಸ್ಬಿಟ್ಟು ಆಮೇಲೆ 2 ಗಂಟೆ ರಾತ್ರಿಗೆ ಎದ್ದು ಈ ಥರ ಮಾಡಿ
ಇಲ್ಲ, ಎಲ್ಲ ರೆಡಿ ಮಾಡಂಬ. ಓಕೆ ಗೈಸ್, ಸೀರೆ ಪಿನ್ನೆಲ್ಲ ಮಾಡ್ಬೇಕು ಇವಾಗ. ಸೀರೆ ಪಿನ್ ಆದ್ಮೇಲೆ ಸಿಗ್ತೀನಿ ರೀ.
ಕಿವಿ ಇಟ್ಟು ಆಮೇಲೆ ನಾವು ಮಾಡಿ ಫೋನ್ ಮಾಡ್ತೀವಿ,
ಆಮೇಲೆ ಸೀರೆ ಪಿನ್ ಮಾಡಿಬಿಟ್ಟು ಆಮೇಲೆ ಫೋನ್ ಮಾಡ್ತಾಳಂತೆ.
ಮೇಲೆ ನನ್ನ
ಬಿಡಿ. ಏನು
ವೀಡಿಯೋ ಕಾಲ್ ಮಾಡಿ ತೋರಿಸ್ತೀವಿ.
ಚಿಪ್ಪು, ಮೇಲೆ ನನ್ನ ಚಿಪ್ಪು
ಏನವ ನಿಂಗೆ ಕಿಪ್ಪು ಇಲ್ಲೇ ಐತೆ ಮೇಲೆ.
ಮೇಲೆ.
ಹಾಂ ಓಕೆ ಗೈಸ್, ನೋಡಿ ಫಸ್ಟ್ ಈ ಥರ ಐತೆ.
ಅಯ್ಯೋ, ಮೇಲೆ
ಈ ನೆಕ್ಸ್ಟಿಗೆ ಹೆಂಗೆ ಮಾಡಿರ್ತೀವಿ ಅಂತ ನೋಡಿ. ಅಲ್ಲಿರೋ ಐಟಮ್ಸ್ಗಳೆಲ್ಲ ಇಲ್ಲಿಗೆ ಇಲ್ಲಿಗೆ ಒಂದೊಂದಾಗಿ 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 ಬರ್ತವೆ ಇಲ್ಲಿಗೆ. ಆಮೇಲೆ ಡೆಕೋರೇಷನ್ ನೋಡಿ ಗೈಸ್, ಹೇಗೆ ಹೇಗೆ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಓಕೆ, ಸೀರೆ ಸೆರಗು ಸೆರಗು ಅಂತಿದ್ದೀನಿ, ನರಿಗೆ ಎಲ್ಲ ಮಾಡ್ತೀವಿ. ಮಾಡಾದ್ಮೇಲೆ ಸಿಗ್ತೀನಿ ರೀ ಗೈಸ್. ಯಾರೂ ವೀಡಿಯೋ ಮಾಡೋರಿಲ್ಲ, ನಾನೇ ಮಾಡಬೇಕು. ಓಯ್, ಯಾಕೆ ಹೊಡೆದೆ ನೀನು ನನಗೆ? ಕಳ್ಳಿ, ಸುಳ್ಳು ಹೇಳ್ಬೇಡ, ಈಗ ಹೊಡೆದೆ ನೀನು.
ನೋಡ್ದಿಲ್ಲ. ಇಲ್ಲ.
ಚಿಕ್ಕ ಪೈಪು ದೊಡ್ಡದಾತ ದೊಡ್ಡದಾತ ಇದು ಪೈಪು.
ಏನಿಲ್ಲ. ಏನಾಕ ಇಡು ನೋಡೋಣ. ದೊಡ್ಡದೇ ಆಯ್ತು ಇಲ್ವ ಚಿಕ್ಕ? ನೀನು ಸಲ ಸಲ ಯಾವ್ದು ಉಡಿಸ್ತಿದ್ದೆ ಅದನ್ನೇ ತಗ.
ಸ್ಕೇಲಲ್ಲಿ ಕಟ್ತಿದ್ದೆ ನಾನು. ಅಲ್ಲೇ ಇಟ್ಕೊಂಡಿಲ್ಲ.
ಏನಾಯ್ತು, ಕಟ್ ಮಾಡ್ತೀಯಾ? ಅದೊಂಚೂರು ದಾರ ಕಟ್ ಮಾಡ್ಯಾಕ? ಹಂಗೆ ಹೇಳಿದ್ರೆ ಹಂಗೆ ಬಂದ್ಬಿಡುತ್ತೆ. ನೋಡಿ ಗೈಸ್, ಈ ಥರ ನರಿಗೆ ಮಾಡಿದ್ದೀವಿ. ಸೆರಗು ಸೆರಗು ಸೆರಗಿಗೆ ಈ ಥರ ನರಿಗೆ. ನನ್ನ ಮಗಳು ನಿದ್ದೆ ಮಾಡಿಲ್ಲ ನೋಡಿ ಗೈಸ್, ಅವಳು ಕತೆ ಹೊಡ್ಕೊಂಡವಳೆ. ಬಾಳೆದೆಲೆಲ್ಲ ಇಟ್ಟಿಲ್ಲ, ಸುಮ್ಮನೆ ಹಂಗೆ ಇಟ್ಟಿದ್ವಿ.
ಇವಾಗೆಲ್ಲ ತಯಾರಿ ನಡೀತಾ ಇದೆ, ಪ್ರಿಪ್ರೇಷನ್ ಬೆಳಗ್ಗೆಗೆ. ಏ ಬ್ಯಾಂಗಲು ಬಂಗಾರಿ, ನೀವೇನು ಮಾಡ್ತಾ ಇದೀರ ಅಲ್ಲಿ? ಬ್ಯಾಂಗಲು ಬಂಗಾರಿ ಅಂದ್ರೆ ಹೂವಂತೆ. ನೋಡಿ ಸ್ಕೇಲ್ ಕಟ್ಟಿದೀವಿ ಆ ಕಡೆ ಈ ಕಡೆ ಕೈಗೆ, ಲಕ್ಷ್ಮಿ ಕೈಗೆ ಸ್ಕೇಲ್ ಕಟ್ಬಿಟ್ಟು ಸೀರೆ ಉಡಿಸ್ತಾ ಇದೀವಿ.
ಅವೆಲ್ಲನ ಹಾಕ್ತಾರೆ
ಆ
ಅವೆಲ್ಲನ ಹಾಕ್ತಾರೆ.
ಇನ್ನೇನು ಮತ್ತೆ ನಾವು ಹೆಂಗೆ ಪ್ರಿಪ್ರೇಷನ್ ಮಾಡಿ ಹೆಂಗೆ ಲಕ್ಷ್ಮಿ ಸೀರೆ ಉಡಿಸ್ತೀನಿ ಅಂತ ಬೇಡವಾ ಗೈಸ್? ಹಾಂ, ಔಟ್ಪುಟ್ ಬಂದ್ಮೇಲೆ ನೋಡಿ ಹೇಳಿ ಗೈಸ್. ಚೆನ್ನಾಗೈತಲ್ಲ, ಏನಾದ್ರು ಮಾತಾಡ್ಕೊಂಡು ವಿಡಿಯೋ ಮಾಡು.
ಹ್ಞೂ, ಅದನ್ನೆಲ್ಲ ಹಾಕಕ್ಕೋಬೇಡ, ನೀನು ವಾಯ್ಸ್ ಓವರ್ ಕೊಡು ಸಾಕು.
ಅಷ್ಟೊಂದು ಬೇಡ ಹಂಗೆ.
ಇದು ಮೂರು ಸ್ಟೆಪ್ ಬರುತ್ತೆ ಈಗ ಈಗ ಗ್ಯಾಪ್ ತಗ
ಹ್ಞೂ, ಚುಚ್ಚು.
ಅಡ್ಡಡ್ಡನೆ ಮಾಡು ಅಂತ. ಇದು ನೀಟಾಗಿ ಕಟ್ ಮಾಡಿದ್ದೀರಿ, ಇದೊಂಚೂರು ಮುಂದೆ ಬಿಟ್ಟರೆ ಚೆನ್ನಾಗಿರೋದು, ಪರವಾಗಿಲ್ಲ.
ಇದು
ಹಾಂ, ಬೇಡ ಬೇಡ, ಜಾಸ್ತಿ ಬೇಡ. ಇಲ್ಲೇ ಇದು ಇದು ಮುಚ್ಕೊಂಡ್ಬಿಡುತ್ತೆ. ನಾನು ಮೂರು ಲೇಯರ್ ಮಾಡ್ತಿರೋದು.
ಅದು ಮುಚ್ಕೊಳ್ಳಲ್ಲ ಇರು.
ಹಿಂಗ
ಇಬ್ರು ಏನು ಕಾನ್ಸಂಟ್ರೇಷನ್ ಆಗಿ ಮಾಡ್ತಾರೆ.
ಚೆನ್ನಾಗಿ ಕಾಣಿಸ್ಬೇಕಲ್ವ ಲಕ್ಷ್ಮಿ? ನಾಳೆ ನೀನೇ ನೋಡಿ ಶಾಕ್ ಆಗ್ಬೇಕು ಹೆಂಗ್ ಉಡ್ಸಿದೀನಿ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆ ನಿಕ್ಕಿ?
ಹ್ಞೂ,
ಸರಿ, ಚೆನ್ನಾಗೈತೆ ಮಗಳೇ.
ಸರಿ ನೋಡಿ ಹೆಂಗೆ ಆಡ್ತವ್ರೆ.
ಅವಳು ತೋರ್ಸೋಳು ಹೆಂಗ್ ಆಡ್ತಾವಳೆ ಅಂತ. ಅಣ್ಣನ್ ಬೇಡ, ಮನೇಲಿರೋದು ಇವಳು ತೋರ್ಸು. ಅಕ್ಕಂಗೆಲ್ಲ ಎಳಿಬೇಡ ಕಣೆ.
ಇಲ್ಲ ಕಣೆ, ಇದೊಂದು ಫುಲ್ ಉದ್ದಕ್ಕೆ ಬಂದು.
ಅಲ್ಲಲ್ಲ, ಹಿಂಗೊಂಚೂರು ಹತ್ರ ಅಡ್ಗೆ ನೋಡಿ, ಇದೊಂದು ಡ್ರಾಪ್ ಹಂಗೆ ಕಾಣುತ್ತೆ.
ಹತ್ತಾಗ ನೋಡಿ ಗೈಸ್, ಎಷ್ಟೊಂದು ಹರ್ಸಾಹಸ ಪಡ್ತವ್ರೆ.
ಹಂಗೆ ಉದ್ದುದ್ದ ಬೇಡ ಮಳೆ, ಹಂಗೆ ಅಡ್ಡನೇ ಮಾಡು. ಮಡ್ಸು. ಇದು ಹಂಗೆ ಒಂದು ಮಡ್ಸ್ಬಿಟ್ಟಿದ್ರೆ ಒಂದು ಸಣ್ಣ ಪಿನ್ ಹಾಕ್ಬಿಡು. ನಾನು ಹಿಂಗೆ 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 ಇಲ್ಲಿಗೆ ಹಾಕು, ಕೆಳಗಡೆಯಿಂದ ಹಾಕು. ಉದ್ದುದ್ದು ಬೇಡ ಕಣೋ, ಉದ್ದುದ್ದು ಬೇಡ ಕಣೋ. ಯೂಟ್ಯೂಬಿಗೆ ಅಡ್ಡನೇ ಮಾಡಬೇಕು, ಅದು ಫುಲ್ ಸ್ಕ್ರೀನ್ ಬರೋಕ್ಕೆ. ವೇಸ್ಟ್ ಆಗ್ಬಿಡುತ್ತೆ ಕಣೋ. ಕಷ್ಟಪಟ್ಟು ಮಾಡ್ತಿದ್ದೀನಿ, ಬರೀ ಅವಳೇ ತೋರಿಸ್ತಿದ್ಯಲ್ಲ, ನಮ್ಮ ತೋರಿಸು, ನಮ್ಮ ಕಷ್ಟ ನಮ್ಮ ಕಷ್ಟ ಕೇಳು.
ಈಗ ಹೇಳಿ ನಿಮ್ಮ ಕಷ್ಟ.
ಇದು ಎಷ್ಟು ಸಲ ಯಾಕೆ ನಾವು 3 ಸಲ ಓಡಿಸಿದ್ರು ಔಟ್ಪುಟ್ ಚೆನ್ನಾಗಿ ಬಂದಿದೆಯಾ ಗೈಸ್?
ಸರಿ,
3 ಲೇಯರ್ ನೋಡಿ, ಚೆನ್ನಾಯ್ತಾ?
ಡೀಟೇಲಾಗಿ ಹೇಳು ಏನೇನಂತ.
ಇದು 3 ಸ್ಟೆಪ್ಪಿನ ಸೀರೆ ಉಡ್ಸಿದ್ದೀವಿ. ಅಲ್ಲ ಬೈಕ ಬೇಡಿ ಹೆಂಗ್ ಬಂದೈತೆ ಅಂತ. ಇದು ನನ್ನ ಐಡಿಯಾನೇ, ಉಲ್ಟಾ ಪಲ್ಟಾ ಹೆಂಗ್ ಉಡ್ಸಿದೀನೋ ಗೊತ್ತಿಲ್ಲ. ಗೈಸ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಕೆಳಗಡೆ ಅಕ್ಕಿ.
ಸರಿ ಎದ್ದೆ ಓಡ್ ಬಂದು.
ನಿಮ್ಮ ಮನೆಗಳಲ್ಲೆಲ್ಲ ಹೆಂಗೆ ಸೀರೆ ಉಡಿಸ್ತೀರಾ ಅಂತ ಹೇಳಿ ಗೈಸ್. ನಾನು ಹಬ್ಬ ಮಾಡಲ್ಲ, ನಾನು ಫಸ್ಟ್
ಸರಿ ಎದ್ದೆ ಓಡ್ ಬಂದು ಅಂತ ಕೊಯ್ ಅಂದಿದ ತಕ್ಷಣ.
ಒಂಚೂರು ಜೋರಾಗಿ ಮಾತಾಡಿದ್ರೆ ಅವ್ಳ ಮಮ್ಮ ಸ್ಲೋಲಿ ಮಾತಾಡಿ ಮನೇಲಿ ಅಂತೇಳಿ.
ಕಣ್ಣೆಲ್ಲ ಊದ್ಕೆತಾವದ್ರು ನಿದ್ದೆ ಬಂದು.
ಇದೊಂಚೂರು ಹಂಗಂಗೆ ಹಂಗಂಗೆ ಕುತ್ಕೋತೈತೆ, ಹಿಂಗೆ ಕುತ್ಕೋಬೇಕು. ಓಕೆ, ಫೈನಲಿ ಔಟ್ಪುಟ್ ಈ ಥರ ಐತೆ. ಚೆನ್ನಾಯ್ತನಾ
ಹ್ಞೂ
ಮಮ್ಮ ಸೂಪರ್ ಐತೆ.
ಮಮ್ಮ? ಸೂಪರ್ ಆಗೈತೆ. ನನ್ನ ಮಗಳು ನೋಡು, ಸೂಪರ್ ಆಗೈತೆ.
ಸರಿ, ಏ ಹೆಂಗೈತೆ ಹೇಳು.
ಹೆಂಗೈತೆ? ಸೂಪರ್ ಆಗೈತೆ. ನೀಟಾಗಿ ಕೈ ತೋರಿಸಿ ಹಿಂಗೆ. ಹ್ಞೂ, ಸೂಪರ್ ಸೂಪರ್ ಆಗೈತೆ. ಹ್ಞೂ, ಇವಾಗ ಇಷ್ಟ ಆಯ್ತಾ? ಈಗ ತಗ ನಿಂದ ಅಕ್ಕ. ಇದನ್ನ ನಿಮ್ಮ ಅಮ್ಮ ಕರ್ಕೊಂಡೋಗಿ ಎಲ್ಲ ನಮ್ಮ ಹತ್ರ ಓದಿಸ್ಕೊ ಬಂದು.
ನೋಡು ನಂಗೆ.
ಅವ್ವ, ಇದು ಆಟ ಆಡೋದಲ್ಲ ಕಣವ್ವ. ಕಂಬ ಒಂಚೂರು ರೈಟ್ ಆಗಿರ್ಬೇಕು. ಒಂದು ದಾರ ಕಟ್ತೀನಿ ಯಾಕಂಗೆ ಅಗಲಿಕೊಂಡವೆ. ಯಾಕೆಂದ್ರೆ ಬಲೂನ್ ಸಿಗಿಸ್ತೀನಿ ಅಲ್ಲಿ ಪಿನ್ ಹಾಕಿ ಪಿನ್ ಹಾಕಿ. ಹಿಂಗೆ ಹಿಂಗೆ ಕಟ್ಟ ನಂಗೆ
ಟೈಮ್ 12 ಗಂಟೆ 12:30 ಐತೆ.
ಗಡಿಯಾರ ತೋರ್ಸು.
ನೋಡಲ್ಲಿ.
ಅವಳಿಗೆ ಇನ್ನೂ ನಿದ್ದೆ ಬಂದಿಲ್ಲ. ನಾನು ಮಾಡ್ಕೊಂಡವ್ರಿಗೂ ಅವಳು ಮಾಡ್ಕೊಳಲ್ಲ. ಅಕ್ಕ, 80 ರೂಪಾಯಿ ಕಾಲಿಗೆ ಕಟ್ಬಿಟ್ರೆ.
ಕಾಲಿಲ್ಲ ಹತ್ತಿಗೆ ಇದ್ರ ಕಾಲ ಅದು ಟಿವಿ ಸ್ಟ್ಯಾಂಡ್ ಕಾಲಲ್ಲ ಅದು.
ಅಲ್ಲ, ಇವಾಗ ಇಷ್ಟು ಹೈಟಿಗೆ ಬರ್ಬೇಕಲ್ಲ, ಹೆಂಗೆ ಕಟ್ತೀಯಾ?
ಎಲ್ಲಿ
ಚಾಕೋ ನಿಕ್ಕಿ ಕೈ ಕೊಟ್ಟಿದ್ದೀನಿ
ಆಯ್ತು, ಕುಯ್ಯ ಒಂಚೂರು.
ನೋಡಿ ಗೈಸ್, ಯಾವ ಥರ ಇಲ್ಲೆಲ್ಲ ಬೆಳ್ಳಿ ಸಾಮಾನು ದೀಪ ಎಲ್ಲ ಇಡ್ತಾ ಇದೀವಿ. ಎಲ್ಲ ವಾಷಿಂಗ್ ಆಗಿದೆ ನೋಡಿ. ಈ ಥರ ಸೀರೆ ಉಡ್ಸಿದ್ದೀವಿ. ಏನು ಬೇಕವ? ಹಾಂ, ಇರವ ಇಲ್ಲಿ ಎಲ್ಲರೂ ಎಲ್ಲ ಜೋಡಿಸಿ ರೆಡಿ ಮಾಡಿಬಿಡೋಣ. ಇಷ್ಟೇನ ರೆಡಿ ಆಯಿತಾ?
ಇದು ಅರ್ಶಿನ ಕುಂಕುಮ ಇವಕ್ಕೆ ತುಂಬಿ ಇಲ್ಲಿ ಇಡಬೇಕು.
ಅಲ್ಲಿ ಬಾಟ್ಲಿ ಇಟ್ಟಿರು ಅವನ, ಅದು ತುಂಬಿಡೋಣ ಬೆಳಗ್ಗೆಗೆ.
ಹಾಂ, ಸಾಕಾ? ಹಾಂ, ಬೇಕಾ?
ಬಟ್ಲ ಇಲ್ಲಿ ಗಿಡನ ಅರ್ಶಿನ ಕುಂಕುಮವ
ಸಾಕಾ?
ಅಲ್ಲ, ಕೊಡೋರಿಗೆ ಬೇಕಲ್ಲ,
ಅವಕ್ ತುಂಬ ಕೇಳೋದು ಕೊಡೋರಿಗೆ ಇನ್ನೊಂದು ಜೊತೆ ಅವಲ್ಲ.
ಏನಕ್ಕೆ ಏನಕ್ಕೆ
ಅದಕ್ಕೂ ತುಂಬಿ ಅಲ್ಲಿಗಿಡದಾ?
ದೇವ್ರ ಮುಂದಕ್ಕೆ ಇಡೋದು ಅರ್ಶಿನ ಕುಂಕುಮನ
ಸುಮ್ಮನೆ
ಹ್ಞೂ, ಈಗ
ತುಂಬಿಟ್ಟು.
ಬಾಯಿಗಿದ್ರಲ್ಲ ಒಂದು ಆಟ ಆಡ್ಬೇಕು.
ಇನ್ನೊಂದು ಇದಕ್ಕೆ ಇವಕ್ಕೆ ಇದು ತುಂಬ್ಕೊಳದ.
ಹ್ಞೂ, ಹಿಂಗೆ ಹಿಡ್ಕ, ಹಿಂಗ್ ಬಿಡು.
ಎಲೆ ಎಲೆ.
ಇದು ಬಂದಿಲ್ಲ ಬನ್ರಿಲ್ಲ, 1 ಗಂಟೆ ಆಯಿತು. ಎಷ್ಟು ಗಂಟೆ? 1 ಗಂಟೆನಾ?
ಪಾರ್ಟಿಗೆ ಬೇಕಾ? ಸರಿ, ತಗೋ, ಎಷ್ಟು ಉದ್ದ ಬೇಕಾ ಹೇಳಪ್ಪ.
ಓಕೆ ಗೈಸ್, ಈ ಥರ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿದೆ, ಮಾಡಾಯಿತು.
ಹಿಡ್ಕ. ಹ್ಞೂ,
ಅಯ್ಯೋ, ಫ್ಲವರ್ ಡೆಕೋರೇಷನು ಆ ಕಡೆ ಈ ಕಡೆ ಇಡು.
ಸಾಕಾ? ಇಡ್ತೀನಿ.
ಇವೆಲ್ಲ.
ಕಟ್ ಮಾಡಕ್ಕ.
ಓಕೆ ಗೈಸ್, ಸ್ಲೀಪ್ ಮಾಡ್ತಿದ್ದೀವಿ. ಎಲ್ಲ ಅಲಂಕಾರ ಎಲ್ಲ ಆಯಿತು. ಟೈಮ್ 1:30, 1:45.
ಅಜ್ಜ ಹೋಗ್ತದಲ್ಲ.
ಅದನ್ನು ತೋರಿಸ್ಬೇಕಾ?
ಹ್ಮ್.
ಓಕೆ ಗೈಸ್, ಈ ಥರ ಎಲ್ಲ ಅಲಂಕಾರ ಮಾಡಿದ್ದೀವಿ. ಬಾಯ್, ಗುಡ್ ನೈಟ್. ಓಕೆ, ನನ್ನ ಚಾನಲ್ ಅಯ್ಯೋ ಆಫ್ ಮಾಡಿಬಿಟ್ರು ಕಣ್ರು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಗೈಸ್. ಬಾಯ್ ಬಾಯ್ ಬಾಯ್.